ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನದ ಒಂದು ಬೋಧನಾಶಾಸ್ತ್ರದ ಪ್ರಮುಖ ಮಾದರಿ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡಿ, ಶೈಕ್ಷಣಿಕ ಪ್ರವಾಸ ಪದ್ಧತಿಯ ಮುಖ್ಯ ಅನುಕೂಲ ಏನು ಅಂತ ಕೇಳಿದರೆ, ಚರ್ಚಾ ಸಾಮರ್ಥ್ಯ ಬೆಳೆಸುತ್ತದೆ, ಸ್ಥಳಗಳ ಬಗ್ಗೆ ನೇರ ಅನುಭವ ದೊರಕಿಸಿಕೊಡುತ್ತದೆ, ವಿದ್ಯಾರ್ಥಿಗಳಲ್ಲಿ ಭಾಷಾ ಕೌಶಲ್ಯ ಬೆಳೆಸುತ್ತದೆ. ನೋಡಿ, ಕ್ಷೇತ್ರ ಭೇಟಿ ಅಥವಾ ಶೈಕ್ಷಣಿಕ ಪ್ರವಾ ಪ್ರವಾಸದ ಒಂದು ಪ್ರಮುಖ ಉದ್ದೇಶ ಅಂತಂದರೆ ಸ್ಥಳಗಳ ಬಗ್ಗೆ ನೇರ ಅನುಭವ ದೊರಕಿಸಿಕೊಡುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಗಣಕ ಯಂತ್ರಾಧಾರಿತ ಸಮಾಜ ವಿಜ್ಞಾನ ಬೋಧನೆಯನ್ನು ಮಾಡುವಾಗ ಶಿಕ್ಷಕನ ಪಾತ್ರ ಏನಾಗಿರ್ತದೆ? ಸ್ನೇಹಿತನಾಗಿ, ಸಲಹೆಗಾರ, ವೀಕ್ಷಕ, ಯಾವುದೂ ಅಲ್ಲ ಅಂತ ಇದೆ. ಗಣಕ ಯಂತ್ರಾಧಾರಿತ ಸಮಾಜ ವಿಜ್ಞಾನ ಬೋಧನೆಯನ್ನು ಮಾಡುವಾಗ ಶಿಕ್ಷಕನು ಸ್ನೇಹಿತನ ಒಂದು ಪಾತ್ರವನ್ನು ವಹಿಸಬೇಕು. ಆಪ್ಷನ್ ಎ ಸರಿಯಾದ ಉತ್ತರ, Option A. Okay, next question ನೋಡಿ, ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಿಸಿದ ಮುಖ್ಯ ಅಂಶಗಳನ್ನು ಯಾವ ಪದ್ಧತಿಯಿಂದ ಪಡೆಯಬಹುದು? ಮೂಲ ಶಿಕ್ಷಣ ಪದ್ಧತಿ, ಕೊಠಾರಿ ಆಯೋಗ ವರದಿ, ರಾಷ್ಟ್ರೀಯ ಶಿಕ್ಷಣ ನೀತಿ, ಉಪನ್ಯಾಸ ಪದ್ಧತಿ. ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಿಸಿದ ಮುಖ್ಯ ಅಂಶಗಳನ್ನು ನಾವು ಮೂಲ ಶಿಕ್ಷಣ ಪದ್ಧತಿಯಿಂದ ಪಡೆಯಬಹುದು. ಓಕೆ, ನೆಕ್ಸ್ಟ್ ನೋಡಿ, ಶೈಕ್ಷಣಿಕ ಚಟುವಟಿಕೆಯ ಮೂಲ ಅರ್ಥ ಏನು? ವೀಕ್ಷಣೆ ಆಧಾರಿತ ಕಾರ್ಯ, ಉದ್ದೇಶ ಆಧಾರಿತ ಕಾರ್ಯ, ಚಿಂತನೆ ಆಧಾರಿತ ಕಾರ್ಯ, ಮೌಲ್ಯ ಆಧಾರಿತ ಕಾರ್ಯ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಸಮಾಜ ವಿಜ್ಞಾನ ಬೋಧನೆಯ ಮೂಲ ಉದ್ದೇಶ ಏನು? ಜ್ಞಾನವನ್ನು ವೃದ್ಧಿಸುವಿಕೆ, ಜೀವನ ಸೌಲಭ್ಯಗಳ ಬೆಳವಣಿಗೆ, ವೃತ್ತಿಯಲ್ಲಿ ಬೆಳವಣಿಗೆ, ಜವಾಬ್ದಾರಿಯುತ ಪೌರತ್ವದ ಬೆಳವಣಿಗೆ. ಸಮಾಜ ವಿಜ್ಞಾನ ಒಂದು ಬೋಧನೆಯ ಒಂದು ಪ್ರಮುಖ ಉದ್ದೇಶ ಅಂತಂದರೆ ಜವಾಬ್ದಾರಿಯುತ ಪೌರತ್ವದ ಬೆಳವಣಿಗೆ ಮಾಡುವಂಥದ್ದು. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕೊಠಾರಿ ಆಯೋಗದ ಪ್ರಕಾರ ಮೌಲ್ಯಮಾಪನ ಅಂದರೆ ಏನು? ಮೌಖಿಕ ಮತ್ತು ಲಿಖಿತ ಪರೀಕ್ಷೆಯಾಗಿದೆ, ನಿರಂತರ ಮತ್ತು ವ್ಯಾಪಕ ಪ್ರಕ್ರಿಯೆಯಾಗಿದೆ, ಪರೀಕ್ಷೆಯ ಸಾಧನವಾಗಿದೆ, ಬೋಧನಾ ಕಲಿಕಾ ಪ್ರಕ್ರಿಯೆಯಾಗಿದೆ. ಕೊಠಾರಿ ಆಯೋಗದ ಪ್ರಕಾರ ಮೌಲ್ಯಮಾಪನ ಅಂತಂದರೆ ಬೋಧನಾ ಕಲಿಕಾ ಪ್ರಕ್ರಿಯೆಯಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ, ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ.
ಸಮಾಜ ವಿಜ್ಞಾನ ಬೋಧನೆಯಿಂದ ಮಕ್ಕಳಲ್ಲಿ ಬೆಳೆಸಬಹುದಾದ ಮುಖ್ಯ ಸಾಮರ್ಥ್ಯ ಏನು? ಕೌಶಲ್ಯ ಬೆಳವಣಿಗೆ, ಧಾರ್ಮಿಕ ಆಸಕ್ತಿ ಬೆಳವಣಿಗೆ, ಜ್ಞಾನ ಬೆಳವಣಿಗೆ, ವಿಮರ್ಶಾತ್ಮಕ ಚಿಂತನ ಸಾಮರ್ಥ್ಯ ಬೆಳವಣಿಗೆ. ಸಮಾಜ ವಿಜ್ಞಾನ ಬೋಧನೆಯಿಂದ ಮಕ್ಕಳಲ್ಲಿ ಬೆಳೆಸಬಹುದಾದ ಮುಖ್ಯ ಸಾಮರ್ಥ್ಯ ಅಂತಂದರೆ ವಿಮರ್ಶಾತ್ಮಕ ಚಿಂತನ ಸಾಮರ್ಥ್ಯದ ಬೆಳವಣಿಗೆ ಮಾಡುವುದು, ವಿಮರ್ಶಾತ್ಮಕ ಚಿಂತನ ಸಾಮರ್ಥ್ಯದ ಬೆಳವಣಿಗೆ ಮಾಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಉಪನ್ಯಾಸ ಪದ್ಧತಿಯ ಕೊನೆಯ ಹಂತ ಯಾವುದು? ಉಪನ್ಯಾಸದ ಸ್ವಮೌಲ್ಯಮಾಪನ, ವಿಷಯ ನಿರೂಪಣೆ, ಅನುಸರಿಸುವಿಕೆ, ಉಪನ್ಯಾಸದ ಪೂರ್ವಸಿದ್ಧತೆ. ಉಪನ್ಯಾಸ ಪದ್ಧತಿಯ ಕೊನೆಯ ಹಂತ ಉಪನ್ಯಾಸದ ಸ್ವಮೌಲ್ಯಮಾಪನ, ಉಪನ್ಯಾಸದ ಸ್ವ ಮೌಲ್ಯಮಾಪನ. ಓಕೆನಾ? ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ವಿವಿಧ ಹಬ್ಬಗಳನ್ನು ಸಾಂಕೇತಿಕವಾಗಿ ಆಚರಿಸುವುದರ ಪ್ರಾಮುಖ್ಯತೆ ಏನು? ವಿವಿಧ ಹಬ್ಬಗಳನ್ನು ಸಾಂಕೇತಿಕವಾಗಿ ಆಚರಿಸುವುದರ ಒಂದು ಪ್ರಾಮುಖ್ಯತೆ ಅಂತಂದರೆ ಸಂಸ್ಕೃತಿಯ ವರ್ಗಾವಣೆ, ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಅಥವಾ ಒಂದು ಪರಂಪರೆಯಿಂದ ಇನ್ನೊಂದು ತರ ಪರಂಪರೆಗೆ ಸಂಸ್ಕೃತಿಯನ್ನು ವರ್ಗಾವಣೆ ಮಾಡುವಂಥದ್ದು ಆಗಿದೆ ಆಗಿರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂದರೆ ಏನು? ಮಗುವಿನ ವಿಷಯ ಗ್ರಹಿಕೆಯ ಮಾಪನ, ಮಗುವಿನ ಶ್ರೇಣಿ ಆಧಾರಿತ ಕಲಿಕೆಯ ಮಾಪನ, ಮಗುವಿನ ಕಲಿಕೆಯ ಕಾರ್ಯಕ್ಷಮತೆಯ ಮಾಪನ, ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಮಾಪನ. ನಿಮ್ಗೆ ಗೊತ್ತಿದೆ ಸಿ ಸಿ ಅಡಿಯಲ್ಲಿ ಏನು ಏನೇನು ಬರ್ತವೆ ನಮಗೆ ನಿಮಗೆ ಎಸ್ ಎ ಒನ್ ಮತ್ತು ಸಮೇಟಿವ್ ಟೆಸ್ಟ್ ಮತ್ತು ಎಸ್ ಎ ಒನ್ ಮತ್ತು ಎಸ್ ಎ ಎಕ್ಸಾಮ್ಸ್ಗಳು ಮತ್ತು ಎಫ್ ಎ ಎಕ್ಸಾಮ್ಸ್ಗಳು ಬರ್ತವೆ. ಎಸ್ ಎ ಅಂತಂದ್ರೆ ಸಂಕಲನಾತ್ಮಕ ಪರೀಕ್ಷೆ, ಎಫ್ ಎ ಎಕ್ಸಾಮ್ ಅಂತಂದರೆ ರೂಪಣಾತ್ಮಕ ಪರೀಕ್ಷೆ. ಇದು ನೋಡಿ ಎಕ್ಸಾಮಲ್ಲಿ ಕ್ವಶನ್ ಆಗಿತ್ತು ನೋಡಿ, ಎಷ್ಟೆಷ್ಟು ಪರ್ಸೆಂಟ್ ಕೇಳ್ತಾರಂತ ಎಚ್ ಎಸ್ ಟಿ ಆರಲ್ಲಿ ಕಾಲ್ಫಾರ್ಮ್ ಇದು ಒಂದು ಕ್ವಶನ್ ಆಗಿತ್ತು ಸ್ನೇಹಿತರೆ. ಅಂದರೆ ಎಸ್ ಎನ ಅರವತ್ತು ಪರ್ಸೆಂಟಿಗೆ ಎಸ್ ಎನ ಎಕ್ಸಾಮ್ ಮಾಡುವಂಥದ್ದು ಎಸ್ ಎನ ಅರವತ್ತು ಪರ್ಸೆಂಟಿಗೆ ಮಾಡ್ತಾರೆ. ನೆಕ್ಸ್ಟ್ ಫಾರ್ಟಿ ಪರ್ಸೆಂಟ್, ಇನ್ನು ಫಾರ್ಟಿ ಪರ್ಸೆಂಟಿಗೆ ಎಫ್ ಎ ಎಕ್ಸಾಮ್ಸ್ಗಳನ್ನು ರೂಪಣಾತ್ಮಕ ಎಕ್ಸಾಮ್ಸ್ಗಳನ್ನು ಮಾಡುವಂಥದ್ದು ಸ್ನೇಹಿತರೆ. ಓಕೆನಾ? ಸಿ ಸಿ ಇ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. ಓಕೆ, ನೆಕ್ಸ್ಟ್ ನೋಡಿ, ಹರ್ಷವರ್ಧನನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯ ಯಾವುದು? ನಳಂದ, ಉಜ್ಜಯಿನಿ, ವಿಕ್ರಮಶೀಲ, ತಕ್ಷಶಿಲ. ಹರ್ಷವರ್ಧನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯ ನಳಂದ ವಿಶ್ವವಿದ್ಯಾಲಯ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಆದ್ಯತೆ ಯಾವುದು? ಸಮಾಜ ವಿಜ್ಞಾನ ಬೋಧನೆಯ ಮೂಲಕ ನೈತಿಕ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು, ಐತಿಹಾಸಿಕ ಅಂಶಗಳ ಆಧಾರದ ಮೇಲೆ ಮಾನವನು ತನ್ನ ಪಾತ್ರವನ್ನು ಗುರುತಿಸಲು ಅನುವು ಮಾಡಿಕೊಡುವುದು, ಸಾಮಾಜಿಕ ಪರಿಸರದಲ್ಲಿ ವಿವಿಧ ಚಟುವಟಿಕೆಗಳನ್ನು ಬಳಸುವುದು, ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಮಾನವನು ತನ್ನನ್ನೇ ತಾನೇ ತೊಡಗಿಸಿಕೊಳ್ಳುವುದು. ನೋಡಿ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದರ ಪ್ರಕಾರ ಸಮಾಜ ವಿಜ್ಞಾನ ಬೋಧನೆಯ ಒಂದು ಪ್ರಮುಖ ಅಂಶ ಅಂತಂದರೆ ಐತಿಹಾಸಿಕ ಅಂಶಗಳ ಆಧಾರದ ಮೇಲೆ ಮಾನವರು ತನ್ನ ಪಾತ್ರವನ್ನು ಗುರುತಿಸಲು ಅನುವು ಮಾಡಿಕೊಡುವುದು. ಹಾಗೆ ಸಮಾಜ ವಿಜ್ಞಾನ ಬೋಧನೆಯ ಮೂಲಕ ನೈತಿಕ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದಂತ ಇದೆ. ಮತ್ತು ಸಾಮಾಜಿಕ ಪರಿಸರದಲ್ಲಿ ವಿವಿಧ ಚಟುವಟಿಕೆಗಳನ್ನು ಬಳಸುವುದು, ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಮಾನವನು ತನ್ನನ್ನು ತನ್ನನ್ನು ತಾನೇ ತೊಡಗಿಸಿಕೊಳ್ಳುವುದಂತ ಇದೆ. ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಸಮಾಜ ವಿಜ್ಞಾನ ಬೋಧನೆಯ ಮೂಲಕ ನೈತಿಕ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂಥದ್ದು ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ. ಇತ್ತೀಚಿನ ದಿನಗಳಲ್ಲಿ ಉಪನ್ಯಾಸ ವಿಧಾನ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುತ್ತಿದ್ದ ಕಳೆದುಕೊಳ್ಳುತ್ತಿರುವ ಕಾರಣ ಅದನ್ನು ಸುಧಾರಿಸಲು ಉಪನ್ಯಾಸಕರು ಈ ಕ್ರಮವನ್ನು ಅನುಸರಿಸಬಹುದಾಗಿದೆ. ಉಪನ್ಯಾಸಕರು ತಮ್ಮ ಪಾಠದ ದೊಡ್ಡ ಟಿಪ್ಪಣಿ ತಯಾರಿಸಬೇಕು. ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಹಾಗೂ ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದು, ಉಪನ್ಯಾಸವನ್ನು ಆದಷ್ಟು ಕಡಿತಗೊಳಿಸುವುದು, ಭಾಷಣವನ್ನು ಭಾಷಣದ ಟಿಪ್ಪಣಿಯನ್ನು ಬರೆ ಬರೆಸುವುದು. ನೋಡಿ, ಆಪ್ಷನ್ ಬಿ ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಹಾಗೂ ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದು ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ. ಶಾಲೆಯನ್ನು ಸಮುದಾಯದ ಕಡೆಗೆ ತೆಗೆದುಕೊಂಡು ಹೋಗಲು ಈ ಕೆಳಗಿನ ಯಾವ ಕಾರ್ಯಕ್ರಮವನ್ನು ಕೈಗೊಳ್ಳಬಹುದಾಗಿದೆ? ವಿಚಾರ ಸಂಕಿರಣ, ಪಾಲಕರ ಪೋಷಕರ ಸಂಘ, ಸಮುದಾಯದ ಸಮೀಕ್ಷೆ, ನೇರ ಭೇಟಿ. ಶಾಲೆಯನ್ನು ಸಮುದಾಯದ ಕಡೆಗೆ ತೆಗೆದುಕೊಂಡು ಹೋಗಲು ವಿಚಾರ ಸಂಕಿರಣ, ಪಾಲಕರ ಪೋಷಕರ ಸಂಘ ಅಂತ ಇದೆ, ನೇರ ಭೇಟಿ ಅಂತ ಇದೆ. ನೋಡಿ, ಇದಕ್ಕೆ ಹದಿನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಸಿ ಸಮುದಾಯದ ಒಂದು ಸಮೀಕ್ಷೆ ಮಾಡೋದು ಸರಿಯಾದ ಉತ್ತರ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ವಿದ್ಯಾರ್ಥಿಗಳಲ್ಲಿ ನಕ್ಷೆ ಬಿಡಿಸುವ ಕೌಶಲ ಮೂಡಿಸುವ ಮುನ್ನ ಈ ಸಾಮರ್ಥ್ಯವನ್ನು ಬೆಳೆಸುವುದು ಉತ್ತಮ. ಮನಸ್ಸಿನಲ್ಲಿ ನಕ್ಷೆಯನ್ನು ಸಾಕಾರಗೊಳಿಸುವುದು, ಐತಿಹಾಸಿಕ ಪ್ರಾಮುಖ್ಯತೆಯ ಅಧ್ಯಯನ, ರಾಜಕೀಯ ಪ್ರಭಾವ, ಭೌಗೋಳಿಕ ಗಡಿಗಳು. ನೋಡಿ, ಭೌಗೋಳಿಕ ಗಡಿಗಳು ಇವು ಇದು ಭೌಗೋಳಿಕ ಗಡಿಗಳ ಬಗ್ಗೆ ಗೊತ್ತಾದಾಗ ವಿದ್ಯಾರ್ಥಿಗಳಲ್ಲಿ ನಕ್ಷೆ ಅಂತ ಹೇಳಿದ್ದಾರೆ. ಉದಾಹರಣೆಗೆ ಭಾರತದ ಒಂದು ನಕ್ಷೆನ ಬಿಡಿಸಿದಾಗ ನಮಗೆ ಆ ಭಾರತದ ಒಂದು ಗಡಿಗಳ ಬಗ್ಗೆ ನಮಗೆ ಭಾರತದ ಒಂದು ಗಡಿಗಳ ಬಗ್ಗೆ ನಮಗೆ ಸ್ವಲ್ಪ ನಾಲೆಜ್ ಇರಬೇಕು. ಹಾಗಾಗಿ ಭೌಗೋಳಿಕ ಗಡಿಗಳು ಸರಿಯಾದ ಉತ್ತರ. ಸಮಾಜ ವಿಜ್ಞಾನ ಒಂದು ಉತ್ತಮ ಪ್ರಶ್ನೆ ಪತ್ರಿಕೆ ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿರಲೇಬೇಕು. ಯಾವ ಅಂಶಗಳನ್ನು ಒಳಗೊಂಡಿರಬೇಕು ಅಂತ ಕೇಳಿದರೆ ವಿಷಯ, ಉದ್ದೇಶಗಳು ಹಾಗೂ ವಿವಿಧ ಮಾದರಿಯ ಪ್ರಶ್ನೆಗಳ ಸಮ್ಮಿಲನವಾಗಿರಬೇಕು. ಒಳ್ಳೆಯ ಗುಣಮಟ್ಟದ ಪ್ರಶ್ನೋತ್ತರಗಳು, ಹೆಚ್ಚು ಕಠಿಣ ಪ್ರಶ್ನೆಗಳು, ಒಳ್ಳೆಯ ಗುಣಮಟ್ಟದ ಮುದ್ರಣ. ನೋಡಿ, ಸಮಾಜ ವಿಜ್ಞಾನದ ಒಂದು ಉತ್ತಮ ಪ್ರಶ್ನೆ ಪತ್ರಿಕೆ ವಿಷಯ, ಉದ್ದೇಶ ಮತ್ತು ವಿವಿಧ ಮಾದರಿಯ ಪ್ರಶ್ನೆಗಳ ಒಂದು ಸಮ್ಮಿಲನ ಆಗಿರಬೇಕು. ಆಪ್ಷನ್ ಎ ಸರಿಯಾದ ಉತ್ತರ, ಸಮ್ಮಿಲನ ಆಗಿರಬೇಕು. ಓಕೆ, ನೆಕ್ಸ್ಟ್ ನೋಡಿ. ತರಗತಿಯಲ್ಲಿ ಶಿಕ್ಷಕನ ಎರಡನೇ ನಾಲಿಗೆ ಯಾವುದು? ಇದಂತೂ ಸಾಕಷ್ಟು ಸಲ ಕ್ವಶನ್ಸ್ಗಳು ಕೇಳ್ತಾ ಇದ್ದಾರೆ ನೋಡಿ, ಇದು ಭಾಳ ಇಂಪಾರ್ಟೆಂಟ್ ನೋಡಿ. ತರಗತಿಯಲ್ಲಿ ಶಿಕ್ಷಕನ ಎರಡನೇ ನಾಲಿಗೆ ಅದುವೇ ಕಪ್ಪು ಹೊಲಗೆ, ನಿಮಗೆಲ್ಲ ಗೊತ್ತಿದೆ. ಆಪ್ಷನ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ನಿಮಗೆ ನಮ್ಮ ಚಾನಲ್ನ ಮೂಲಕ ತಮಗೆ ನೀಡಲಾಗುವುದು.
ಹರಪ್ಪ ನಾಗರಿಕತೆ ಪಾಠದ ಬೋಧನೆಗೆ ಉತ್ತಮವಾದ ಬೋಧನಾ ವಿಧಾನ ಯಾವುದು? ಮೂಲಾಧಾರ ಮತ್ತು ಯೋಜನಾ ವಿಧಾನ, ಮೂಲಾಧಾರ ಮತ್ತು ಸಮೀಕ್ಷಾ ವಿಧಾನ, ಯೋಜನಾ ವಿಧಾನ ಮತ್ತು ಸಮಸ್ಯೆ ಪರಿಹಾರ ವಿಧಾನ, ಉಪನ್ಯಾಸ ಮತ್ತು ಮೂಲಾಧಾರ ವಿಧಾನ ಅಂತ ಇದೆ. ನೋಡಿ, ಹರಪ್ಪ ನಾಗರಿಕತೆ ಪಾಠದ ಬೋಧನೆಗೆ ಉಪಯುಕ್ತವಾದಂತಹ ಬೋಧನಾ ವಿಧಾನ ಮೂಲಾಧಾರ ಮತ್ತು ಯೋಜನಾ ವಿಧಾನ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪಾಠ ಯೋಜನೆಯ ಅರ್ಥ ಬೋಧನೆಯ ಪೂರ್ವ ಸಿದ್ಧತೆ, ಕಲಿಕಾ ನ್ಯೂನತೆ, ವಿಷಯ ವಸ್ತು ರಚನೆ, ಸ್ವಮೌಲ್ಯಮಾಪನ ಅಂತ ಇದೆ. ಪಾಠ ಯೋಜನೆಯ ಪ್ರಮುಖ ಅರ್ಥ ಅಂತಂದರೆ ಅಥವಾ ಲೆಸನ್ ಪ್ಲಾನ್ ಇದರ ಒಂದು ಪ್ರಮುಖ ಅರ್ಥ ಯೋ ಬೋಧನೆಯ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಲಿಕ್ಕೆ ನಮಗೇನು ಬೇಕು? ಪಾಠ ಯೋಜನೆ ಇದು ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಮನೋಚಾಲನಾ ವಲಯಕ್ಕೆ ಸಂಬಂಧಿಸಿದ ಬೋಧನಾ ಉದ್ದೇಶ ಯಾವುದು? ತಿಳುವಳಿಕೆ, ಜ್ಞಾನ, ಕೌಶಲ, ಅನ್ವಯ ಅಂತ ಇದೆ. ಮನೋಚಾಲನಾ ವಲಯಕ್ಕೆ ಸಂಬಂಧಿಸಿದ ಬೋಧನಾ ಉದ್ದೇಶ ಕೌಶಲ. ಆಪ್ಷನ್ ಸಿ ಸರಿಯಾದ ಉತ್ತರ. ಇತಿಹಾಸ ಶಿಕ್ಷಕನ ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಯಾವ ಬೋಧನಾ ಪದ್ಧತಿಯನ್ನು ಬಳಸಬೇಕು? ಸಮಸ್ಯೆ ಪರಿಹಾರ ಪದ್ಧತಿ, ಮೂಲಾಧಾರ ಪದ್ಧತಿ, ಯೋಜನಾ ಪದ್ಧತಿ, ಉಪನ್ಯಾಸ ಪದ್ಧತಿ. ಇತಿಹಾಸ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿ, ಆ್ಯಂಕರಿಂಗ್ ಸ್ಟೈಲನ್ನು ಬೆಳೆಸಲಿಕ್ಕೆ ಅಥವಾ ಆ್ಯಂಕರಿಂಗ್ ಮೆಥಡ್ ಅವರಲ್ಲಿ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಾವು ಏನನ್ನು ಬಳಸಬೇಕು ಅಂತ ಕೇಳಿದರೆ ಉಪನ್ಯಾಸ ಪದ್ಧತಿಯನ್ನು ಬಳಸಬೇಕು. ಓಕೆನಾ? ಆಪ್ಷನ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದಾರೆ ಎಲ್ಲರೂ ದಯವಿಟ್ಟು ಎಲ್ಲರೂ ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣ ಇದಾಗಿದೆ. ಆಂಗ್ಲ ಭಾಷೆಯ ಜೊತೆ ರಾಜಕೀಯ ಭಾಷೆ ಹೊಂದಿರುವುದು, ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು, ಸಮಾಜದೊಂದಿಗೆ ಉತ್ತಮ ಸಹಸಂಬಂಧ, ಸಮಾಜ ಸೇವಾ ಮನೋಭಾವನೆ. ನೋಡಿ, ಇತಿಹಾಸ ಶಿಕ್ಷಕನಾಗುವವನು ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು ಇದು ಬಹಳ ಮಹತ್ವದ್ದು. ಎಷ್ಟೋ ನೋಡಿ, ಉದಾಹರಣೆಗೆ ನಾವು ತಾಜ್ ಮಹಲ್ ಅಂತ ಹೇಳ್ತೀವಿ, ಗೋಲ್ ಗುಂಬಜ್ ಅಂತ ಹೇಳ್ತೀವಿ. ನಾವು ಮಕ್ಕಳ ತರಗತಿಯಲ್ಲಿ ಮಕ್ಕಳಿಗೆ ಹೇಳೋದಕ್ಕಿಂತ ನೈಜ ಅನುಭವ ಕೊಟ್ಟಾಗ ಕಲಿಕೆ ಇನ್ನಷ್ಟು ದೃಢೀಕರಣ ಅಥವಾ ಇನ್ನಷ್ಟು ಪರಿಣಾಮಕಾರಿ ಆಗ್ತದೆ ಅಂತಂತೇಳಿ ಹೇಳ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಈ ನಾಟಕವನ್ನು ವಿದ್ಯಾರ್ಥಿಗಳಿಂದ ಪ್ರಸ್ತುತಪಡಿಸುವಾಗ ಬೆಳೆಸಬಹುದಾದ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಉದ್ದೇಶ ಐತಿಹಾಸಿಕ ಚಿಂತನೆ, ಸಾಮಾಜಿಕ ನ್ಯಾಯ, ರಾಷ್ಟ್ರೀಯ ಭಾವೈಕ್ಯತೆ, ದೇಶಪ್ರೇಮ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ನಾಟಕವನ್ನು ವಿದ್ಯಾರ್ಥಿಗಳಿಂದ ಪ್ರಸ್ತುತಪಡಿಸುವಾಗ ಬೆಳೆಸಬಹುದಾದ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಉದ್ದೇಶ ಅಂತಂದರೆ ಅದು ದೇಶಪ್ರೇಮ. ಆಪ್ಷನ್ ಡಿ ಸರಿಯಾದ ಉತ್ತರ. ಅನುಗಮನ ಮತ್ತು ನಿಗಮನ ಪದ್ಧತಿಗಳ ಬಳಕೆಯು ಈ ಕೆಳಗಿನ ಒಂದು ಕೌಶಲಕ್ಕೆ ಸಂಬಂಧಿಸಿದೆ. ನೋಡಿ, ಬಹಳ ಮಹತ್ವದ್ದು ಅನುಗ ಅನುಗಮನ ಮತ್ತು ನಿಗಮನ. Karnataka T E T, G P S T R, H S T R ಹತ್ರ ಹಲವಾರು ಎಕ್ಸಾಮ್ಸ್ಗಳಲ್ಲಿ ಅನುಗಮನ ಮತ್ತು ನಿಗಮನ ಪದ್ಧತಿಗಳ ಮೇಲೆ ಸಾಮಾನ್ಯವಾಗಿ ಕ್ವಶನ್ಸ್ಗಳನ್ನು ಕೇಳೇ ಕೇಳ್ತಾರೆ. ಹಾಗಾಗಿ ನೋಡಿ, ಅನುಗಮನ ಅಂತ ಅಂತಂದ್ರೆ ಇಷ್ಟೇ, ಉದಾಹರಣೆಯಿಂದ ಸಾಮಾನ್ಯತೆಯೆಡೆಗೆ ಹೋಗುವುದು. ಉದಾ ಫಸ್ಟ್ ಉದಾಹರಣೆಗಳನ್ನು ಕೊಡೋದು, ಆಮೇಲೆ ನಿಯಮದ ಕಡೆ ಹೋಗುವುದು. ಇದನ್ನು ಫಸ್ಟ್ ಈ ನಿಗಮನ ಪದ್ಧತಿಯಲ್ಲಿ ನಿಯಮ ಹೇಳಿ ಆಮೇಲೆ ಉದಾಹರಣೆಗೆ ಹೋಗೋದು. ನೋಡಿ, ಸಿಂಪಲ್ ಆಗಿದೆ. ಅನುಗಮನ ಪದ್ಧತಿ ಬಹಳ ಇಂಪಾರ್ಟೆಂಟ್, ಯಾಕಂದರೆ ಇದನ್ನು ವ್ಯಾಕರಣ ಬೋಧನೆಯಲ್ಲಿ ಸಹ ಅನುಗಮನ ಪದ್ಧತಿಯನ್ನು ಹೆಚ್ಚಾಗಿ ಒಂದು ಪ್ರಾಥಮಿಕ ಹಂತದಲ್ಲಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಓಕೆನಾ? ನೆಕ್ಸ್ಟ್ ನೋಡಿ, ಇದು ಹಾಗಾದರೆ ಈ ಒಂದು ಈ ಪ್ರಶ್ನೆಗೆ ಈ ಬರವಣಿಗೆ ಕೌಶಲ್ಯ, ಪಾಠ ಪರಿಚಯಿಸುವ ಕೌಶಲ್ಯ, ಉದಾಹರಣೆಯೊಂದಿಗೆ ಕೌಶಲ್ಯ ಅಥವಾ ದೃಷ್ಟಾಂತೀಕರಿಸುವ ಕೌಶಲ್ಯ ಅಂತ ಇದೆ. ಆಪ್ಷನ್ ಉದಾಹರಣೆಯೊಂದಿಗೆ ದೃಷ್ಟಾಂತೀಕರಿಸುವ ಕೌಶಲ್ಯ, ಆಪ್ಷನ್ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.